ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು ಡಿ ದೇವರಾಜು ಅರಸು ಅಭಿವೃದ್ಧಿ ನಿಗಮ ಮಂಡಳಿಯಿಂದ ಏನು ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರದ ಒಂದು ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಏನು ಆನ್ಲೈನ್ ಅರ್ಜಿಯನ್ನು ಓಪನ್ ಮಾಡಿದ್ದಾರೋ, ಪ್ರಾರಂಭವಾಗಿದೆಯೋ ಅದರ ಒಂದು ಅರ್ಜಿಯನ್ನು ಹೇಗೆ ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ದಾಖಲಾತಿಗಳು ಏನು ಬೇಕು ಅಂತಲೂ ಕೂಡ ಇಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ ಎಸ್ ವಿ ಸೇವಾಟೆಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ಒಂದು ಉಚಿತ ಹೊಲಿಗೆ ಯಂತ್ರಕ್ಕೆ ಮಹಿಳೆಯರು ಅರ್ಜಿ ಸಲ್ಲಿಸಲಿಕ್ಕೆ ಯಾರ್ಯಾರಿಗೆ ಅವಕಾಶ ಅಂದರೆ ಪ್ರವರ್ಗ ಒಂದು ಮತ್ತು ಪ್ರವರ್ಗ ಟು ಎ ಮತ್ತು ಪ್ರವರ್ಗ ತ್ರೀ ಎ ಮತ್ತು ತ್ರೀ ಬಿ, ಇಷ್ಟು ಒಂದು ಕೆಟಗರಿಯ ಇವರು ಈ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ದಾಖಲಾತಿಗಳು ಏನೇನು ಬೇಕು ಅಂತ ನಾವು ತಿಳ್ಕೊಳ್ಳೋದಾದರೆ, ಅರ್ಜಿ ಸಲ್ಲಿಸುವ ಮಹಿಳೆಯ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಅವರ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಮತ್ತು ಅವರು ಟೈಲರಿಂಗ್ ಕಲ್ತಿರುವಂಥ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ, ಮತ್ತು ಅವರ ಪಾಸ್ಬುಕ್ ಬೇಕಾಗುತ್ತೆ, ಮತ್ತು ಆಧಾರ್ ಕಾರ್ಡಿಗೆ ಲಿಂಕ್ ಇರುವಂಥ ಮೊಬೈಲ್ ಬೇಕಾಗುತ್ತೆ. ಇಷ್ಟು ದಾಖಲಾತಿಗಳನ್ನು ಇಟ್ಕೊಂಡು ನಾವು ಈ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನಾವಿವಾಗ ಇದನ್ನು ಕರ್ನಾಟಕ ಒನ್ ಗ್ರಾಮ ಒನ್ ಕೇಂದ್ರಗಳಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ನಾವು ಹೇಗೆ ಅರ್ಜಿ ಸಲ್ಲಿಸೋದು ಅಂತ ನಾನು ಈಗ ತೋರಿಸ್ತಾ ಇದ್ದೀನಿ. ನಾವು ಗೂಗಲಿಗೆ ಬಂದು ಸೇವಾ ಸಿಂಧು ಅಂತೇಳಿ ನಾವು ಸರ್ಚ್ ಮಾಡೋಣ. ಸೇವಾ ಸಿಂಧು ಅಂತ ಸರ್ಚ್ ಮಾಡಿದಾಗ ಈ ರೀತಿಯಾಗಿ ಸೇವಾ ಸಿಂಧು ಒಂದು ಅಂತೇಳಿ ಬರುತ್ತೆ. ಅದ್ರ ಮೇಲೆ ಟಿಕ್ ಮಾಡಿ ನಮಗೆ ಕೊಟ್ಟಿರುವಂಥ ಒಂದು ಕರ್ನಾಟಕ ಒಂದು ಗ್ರಾಮ ಒಂದು ಲಾಗಿನ್ ಕ್ರೆಡೆನ್ಷಿಯಲ್ನ ನಾವಿಲ್ಲಿ ಹಾಕ್ಬಿಟ್ಟು ನಾವು ಲಾಗಿನ್ ಮಾಡಬೇಕಾಗುತ್ತೆ. ಇಲ್ಲಿ ಕೊಟ್ಟಿರುವಂಥ ಲಾಗಿನ್ ಕ್ರೆಡೆನ್ಷಿಯಲ್ಲು ಮತ್ತು ಪಾಸ್ವರ್ಡ್ನ ಹಾಕಿ ನಾವು ಈ ಕೆಳಗಡೆ ಇರುವಂಥ ಕ್ಯಾಪ್ಚರ್ ಕೋಡ್ನ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಈ ರೀತಿಯಾಗಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಓಪನ್ ಆದಾಗ ನಾವಿಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತೇಳಿ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ಲೆಫ್ಟ್ ಸೈಡಲ್ಲಿ ನೀವು ನೋಡ್ಬೋದು. ಇಲ್ಲಿ online apply for online service ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ವ್ಯೂ ಆಲ್ ಅವೈಲಬಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಗೆ ಈ ರೀತಿಯಾದ ಕೆಲವೊಂದಿಷ್ಟು ಲೀಸ್ಟ್ಗಳು, ಸರ್ವಿಸ್ ಲೀಸ್ಟ್ಗಳು ನಮಗೆ ಓಪನ್ ಆಗುತ್ತೆ. ಇಲ್ಲಿ ನಮಗೆ ಒಂದು ಸರ್ಚ್ ಬಾರ್ ಇರುತ್ತೆ. ಈ ಸರ್ಚ್ ಬಾರಲ್ಲಿ ನಾವು ದೇವರಾಜ್ ಅಂತ ಟೈಪ್ ಮಾಡಿದರೆ ಸಾಕು, ನಾವು ಇಲ್ಲಿದೆ ನೋಡ್ರಿ, ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಮಹಿಳೆಯರಿಗೆ ಹೊಲಿಗೆ ಯಂತ್ರ ಯೋಜನೆ ಅಂತೇಳಿ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಓಪನ್ ಆದಾಗ ನಮಗೆ ಇಲ್ಲಿ ಇಲ್ಲಿ ದೇ ಯಾವುದು ನಿಗಮ ಮಂಡಳಿ ಅಂತ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಅದಾದಮೇಲೆ ಇಲ್ಲಿ ಫೈನಾನ್ಸಿಯಲ್ ಇಯರ್ನ ನಾವು ಇಪ್ಪತ್ತೈದು ಇಪ್ಪತ್ತಾರು ಅಂತೇಳಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಇಲ್ಲಿ ಆಧಾರ್ ಅಥೆಂಟಿಕೇಶನ್ನ ನಾವು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಅವರ ಆಧಾರ್ ನಂಬರ್ ಹಾಕಿ ಡೈಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅದಾದಮೇಲೆ O T P get O T P ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇವ್ರಲ್ಲಿ ಆಧಾರ್ ನಂಬರ್ ಹಾಕಿ ಇವಾಗ ಗೆಟ್ ಒ ಟಿ ಪಿ ಮೇಲೆ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದಾಗ ಒ ಟಿ ಪಿ ಸೆಂಡ್ ಆಗುತ್ತೆ. ನಾವು ಇಲ್ಲಿ ಒ ಟಿ ಪಿನ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಬರುತ್ತೆ. ಅದಾದಮೇಲೆ ಗೆಟ್ ಡೀಟೇಲ್ಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಆವಾಗ ಕೆಲವೊಂದು ಡೀಟೇಲ್ಸ್ ಎಲ್ಲ ರೇಷನ್ ಕಾರ್ಡ್ ನಂಬರ್ ಆಗಲಿ, ಅವ್ರದ್ದೆಲ್ಲ ಏಜ್ ಆಗಲಿ, ಅವ್ರದ್ದು ಎಲ್ಲ ಡೀಟೇಲ್ಸ್ ಇಲ್ಲಿ ಕೆಲವೊಂದು ಫೆಚ್ ಆಗುತ್ತೆ ಅವರ ಆಧಾರ್. ಅದಾದಮೇಲೆ ಅವರ ಗಂಡನ ಹೆಸರು ಅಥವಾ ಪೋಷಕರ ಹೆಸರನ್ನು ನಾವಿಲ್ಲಿ ಹಾಕಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಅವರ ಮೊಬೈಲ್ ನಂಬರ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅವರು ಅರ್ಬನ್ ರೂರಲ್ ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಆರ್ ಡಿ ನಂಬರ್ನ ಹಾಕಬೇಕಾಗುತ್ತೆ. ಕ್ಯಾಸ್ಟ್ ಆರ್ ಡಿ ನಂಬರ್ನ ಅಲ್ಲಿ ಫೆಚ್ ಆಗುತ್ತೆ. ನಾನಿವಾಗ ಅವರ ಕ್ಯಾಸ್ಟ್ ಆರ್ ಡಿ ನಂಬರು ಮತ್ತು ಇನ್ಕಮ್ ಆರ್ ಡಿ ನಂಬರು ಅವರು ಯಾವ ರೂರಲ್ ಅರ್ಬನ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ, ಅದು ಇದನ್ನೆಲ್ಲ ಫೆಚ್ ಆಗಿರುತ್ತೆ. ನಾವು ಅದೇ ಡೀಟೇಲ್ಸ್ ಅಪ್ಡೇಟ್ ಆಗುತ್ತೆ. ಅದಾದಮೇಲೆ ನಾವು ಅವರ ಕೆಟಗರಿನ ತಗೋಬೇಕಾಗುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಕೆಳಗೆ ಬಂದರೆ ನಾವು ಇಲ್ಲಿ ಕುಟುಂಬದ ಸದಸ್ಯರಲ್ಲಿ ಯಾರಾದರೂ ಸರ್ಕಾರಿ ನೌಕರಿದಾರ ಅಂತ ಕೇಳುತ್ತೆ. ನೋ ಕೊಡಿ, ಇದ್ರೆ ಇದ್ರೆ ಎಸ್ ಕೊಟ್ಟರೆ ಇದು ಅಪ್ಲೈ ಮಾಡ್ಲಿಕ್ಕೆ ಆಗಲ್ಲ, ಸರ್ಕಾರಿ ನೌಕರಾಗಿರ್ಬಾರ್ದು. ಹಾಗಾಗಿ ಇದು ಕೆಳಗಡೆ ಬಂದರೆ ಅವರು ಡಿಸಬಿಲಿಟಿನ ಅಂತ ಕೇಳುತ್ತೆ. ಎಸ್ ಇದ್ರೆ ಎಸ್ ಕೊಟ್ಟು ಅಲ್ಲಿ ಕೇಳುವಂಥ ಡಿಸಬಿಲಿಟಿ ಕಾರ್ಡನ್ನು ನೀವು ಎಂಟರ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ನೋ ಕೊಡಬೇಕಾಗುತ್ತೆ. ಇದು ಯಾವುದೇ ಎಂಟ್ರಿ ಮಾಡುವ ಅವಶ್ಯಕತೆ ಇರಲ್ಲ. ಇಲ್ಲಿ ನಿಮ್ಮ ಮ್ಯಾರಿಟಲ್ ಸ್ಟೇಟ್ನ ಕೇಳುತ್ತೆ, ಎಸ್ ಆರ್ ನೋ ಕೊಡಿ, ಮ್ಯಾರಿಡ್ ಅನ್ಮ್ಯಾರಿಡ್. ಇಲ್ಲಿ ನೀವು ವಿಧವೆನಾ ಅಂತ ಕೇಳುತ್ತೆ, ಎಸ್ ಆರ್ ನೋ ಕೊಡಿ, ಎಸ್ ಆರ್ ನೋ, ಎಸ್ ಇದ್ರೆ ಎಸ್ ಕೊಡಿ, ನೋ ಕೊಡಿ. ಇಲ್ಲಾಂದ್ರೆ ಇಲ್ಲಿ ನೀವು ಕೋವಿಡ್ ನೈನ್ಟೀನಲ್ಲಿ ಯಾರಾದರೂ ಮರಣ ಹೊಂದಿದ್ದಾರಾ ಅಂತ ಕೇಳುತ್ತೆ, ಎಸ್ ಆರ್ ನೋ ಕೊಡಿ, ಎಸ್ ಇದ್ರೆ ಎಸ್ ಕೊಡಿ.
ಅದಾದಮೇಲೆ ತರಬೇತಿಯ ಪ್ರಮಾಣ ಪತ್ರವನ್ನು ಎಸ್ ಕೊಡಬೇಕಾಗುತ್ತೆ. ಅವರು ಅವರು ಏನು ಟೈಲರಿಂಗ್ ಸರ್ಟಿಫಿಕೇಟ್ ಇರುತ್ತಲ್ಲ ಅದನ್ನು ಕೊಡಬೇಕಾಗುತ್ತೆ. ಅವರು ಪ್ರವೃತ್ತಿ ಮಹಿಳೆನ ಎಸ್ ಆರ್ ನೋ ಅಂತ ಕೊಡಬೇಕಾಗುತ್ತೆ. ಅವರಾದರೆ ಎಚ್ ಐ ವಿ ಏನಾದರೂ ಸೋಂಕಿತರಾಗಿದ್ದರೆ ಎಸ್ ಆರ್ ನೋ ಕೊಡಿ, ಏನಿದೆ ಅದನ್ನು ಕೊಟ್ಬಿಟ್ಟು ಕೆಳಗಡೆ ಬಂದು ಅವರ ಒಂದು ಏನು ಅವ್ರದ್ದು ಅಡ್ರೆಸ್ನ ನಾವಿಲ್ಲಿ ಅರ್ಬನ್ ರೂರಲನ್ನು ಹಾಕಬೇಕಾಗುತ್ತೆ. ಅವ್ರದ್ದು ಡಿಸ್ಟಿಕ್ ಯಾವುದು ಎಲ್ಲ ಹಾಕಬೇಕಾಗುತ್ತೆ ಇಲ್ಲಿ ನಾವು. ಅದಾದಮೇಲೆ ಇಲ್ಲಿ ನಾವಿಲ್ಲಿ ಡಿಸ್ಟಿಕ್ನ ಹಾಕಬೇಕಾಗುತ್ತೆ. ಡಿಸ್ಟಿಕ್ಕು, ತಾಲೂಕು ಅದನ್ನೆಲ್ಲ ಇಲ್ಲಿ ನಾವು ಟೈಪ್ ಮಾಡಬೇಕಾಗುತ್ತೆ. ನಾವಿಲ್ಲಿ ಅವ್ರದ್ದು ರೂರಲ್ ಅರ್ಬನ್ನ ತಗೊಂಡಿದ್ದೀವಿ, ದ ಜಿಲ್ಲೆ ತಗೊಂಡಿವಿ, ಅವರ ವಿಧಾನ ಕ್ಷೇತ್ರ, ಅವರು ಯಾವುದೋ ವಿಧಾನ ಕ್ಷೇತ್ರಕ್ಕೆ ಬರ್ತಾರೋ ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅವರ ತಾಲೂಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅವರ ವಿಲೇಜನ್ನು ಹಾಕಬೇಕಾಗುತ್ತೆ. ಅದಾದಮೇಲೆ ಅವರ ಹೋಬಳಿಯನ್ನು ಹಾಕಿ ಅವರ ಫುಲ್ ಅಡ್ರೆಸ್ ಆಧಾರಲ್ಲಿರೋ ಥರ ಅಡ್ರೆಸ್ನ ಹಾಕಿ ಕೆಳಗಡೆ ಬಂದು ಅಗ್ರಿ ಮೇಲೆ ಕ್ಲಿಕ್ ಮಾಡಿ ಇಲ್ಲಿರುವಂಥ ಕ್ಯಾಪ್ಚರ್ನ ಕೋಡ್ನ ಹಾಕಿ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಯಾಪ್ಚರ್ ಕೋಡ್ ಹಾಕಿ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮಾಡಿದ ಮೇಲೆ ಈ ರೀತಿಯಾಗಿ ಅವರ ಎಲ್ಲ ಡೀಟೇಲ್ಸ್ ನಾವೇನು ಫಿಲ್ ಮಾಡಿರ್ತೀವಿ ಅದೆಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಬರುತ್ತೆ. ಅದಾದಮೇಲೆ ನಾವಿಲ್ಲಿ ಅಟ್ಯಾಚ್ ಅನೆಕ್ಸರಿ ಅಂದರೆ ನಾವು ಇಲ್ಲಿ ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ನಮಗೆ ಟ್ರೈನಿಂಗ್ ಸರ್ಟಿಫಿಕೇಟ್ನ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಟ್ರೈನಿಂಗ್ ಸರ್ಟಿಫಿಕೇಟ್ ಅನ್ನ ನಾವು ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ. ನಾವಿವಾಗ ಟ್ರೈನಿಂಗ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಿದ್ದೀನಿ. ಸೇವ್ ಅಂಡ್ ಅನೆಕ್ಷರ್ ಮೇಲೆ ಕ್ಲಿಕ್ ಮಾಡೋಣ. ಸೇವ್ ಅಂಡ್ ಅನೆಕ್ಷರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಈ ರೀತಿಯಾಗಿ ಎಲ್ಲ ಡೀಟೇಲ್ಸ್ ಕೂಡ ಓಪನ್ ಆಗುತ್ತೆ. ಇವಾಗ ನಾವು ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಈ ರೀತಿಯಾಗಿ ಓಪನ್ ಆಗುತ್ತೆ ನಮಗೆ. ಈಗ ಇಲ್ಲಿ ಮೇಕ್ ಪೇಮೆಂಟ್ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಅಂತೇಳಿ ಬರುತ್ತೆ. ನಾವು ಕರ್ನಾಟಕ ಒನ್ ಮೇಲೆ ಕ್ಲಿಕ್ ಮಾಡೋಣ. ಯಾವ್ದಿರುತ್ತೋ ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ತರ್ಟಿ ರುಪೀಸ್ನ ನಾವು ಪೇಮೆಂಟ್ ಮಾಡಬೇಕಾಗುತ್ತೆ. ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಯೂಸರ್ I D password ಇರುತ್ತೆ. ಕರ್ನಾಟಕ ಒನ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತೆ. ಈ ರೀತಿಯಾಗಿ ನಾವು ಪೇಮೆಂಟ್ ಮೇ ಪೇಮೆಂಟನ್ನು ಮಾಡಬೇಕಾಗುತ್ತೆ. ಇಲ್ಲಿ ನಾವು ತರ್ಟಿ ರುಪೀಸ್ನ ಹಾಕಬೇಕಾಗುತ್ತೆ. ತರ್ಟಿ ರುಪೀಸ್ನ ಹಾಕಿ ಆ್ಯಡ್ ಟು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಅದಾದ್ಮೇಲೆ ನಾವು ಕೆಳಗಡೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿಯಾಗಿ ನಮಗೊಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಅದಾದ್ಮೇಲೆ ನಾವಿಲ್ಲಿ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ ನಾವು ಒಂದು ಪ್ರಿಂಟ್ ಕಾಪಿಯನ್ನು ತೆಗೆದುಕೊಡ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ಸುಲಭ ರೀತಿಯಲ್ಲಿ ಒಂದು ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿಯನ್ನು ಸಲ್ಲಿಸೋದು ದಿ ದೇವರಾಜು ಅರಸು ಅಭಿವೃದ್ಧಿ ನಿಗಮ ಮಂಡಳಿಯಿಂದ. ಈ ರೀತಿಯಾಗಿ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.